ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವ್ಲಾಗನ್ನು ಶುರು ಮಾಡಕತ್ತೀನಿ ನೋಡ್ರಿ. ಟೈಮ್ ಬಂದು ಮುಂಜಾನೆ ಆರು ಮುಕ್ಕಾಲು ಏಳು ಗಂಟೆ ಆಗಕ್ಕೆ ಬಂದಿತ್ತು ನೋಡ್ರಿ. ಆ್ಯಕ್ಚುಲಿ ನಾವು ಒನ್ ಡೇ ಪಿಕ್ನಿಕ್ಕಿಗೆ ಹೊಂಟೀವಿ. ಸೊ ಫಸ್ಟ್ ನಾವು ಯಾವ ಪ್ಲೇಸ್ ನೋಡಿದ್ವಿ ಮತ್ತು ಎಲ್ಲಿ ಹೊಂಟೀವಿ ಅನ್ನೋದನ್ನೆಲ್ಲ ಈ ವ್ಲಾಗ್ನಾಗ ಶೇರ್ ಮಾಡ್ಕೊಳಕತ್ತೀನಿ. ಇನ್ನು ಬೆಳಗ್ಗೆ ನಾವು ನಾಲ್ಕೂವರೆಗೆ ಬಿಟ್ಟಿದ್ದೀವಿ ರೀ. ಹೀಗಾಗಿ ನನಗೆ ಮನ್ಯಾಗ ಏನು ಕ್ಲಿಪ್ಸ್ ತೊಗೊಳಕ್ಕೆ ಅನುಕೂಲ ಆಗಲಿಲ್ಲ ಮತ್ತು ಟೈಮು ಸಿಗಲಿಲ್ಲ. ಯಾಕಂದರೆ ಸಣ್ಣ ಸಣ್ಣ ಮಕ್ಳು ಆಕಾವಲ್ರಿ, ಬೆಳಗ್ಗೆ ಎಬ್ಬಿಸಿ ರೆಡಿ ಮಾಡಿ ಒಂದು ಕರ್ಕೊಂಬರೋದು ಅಂದ್ರೆ ಲೇಟ್ ಆಗೇ ಬಿಡ್ತು ನೋಡ್ರಿ. ಅಂದರೂ ನಾವು ಲೇಟ್ ಅಂದ್ರೆ ಬೆಳಗ್ಗೆ ನಾಲ್ಕೂವರೆಗೆ ಬಿಟ್ಟಿದ್ವಿ. ಇನ್ನು ಹುಡುಗರೆಲ್ಲ ನೋಡ್ರಿ ನಿದ್ದೆ ಮೂಡ್ನ್ಯಾಗನ ಅದಾವು.
ಟ್ರೈನ
ಪ್ಯಾಸೆಂಜರ್ ನೋಡಿ.
ಸೆಕೆಂಡ್ ಕ್ಲಾಸ್ ಇದು.
ಸ್ಲೀಪರ್ ಅದು ಸೆಕೆಂಡ್ ಕ್ಲಾಸ್ ಇದು.
ಹ್ಮ್
ಇದು ಸೆಕೆಂಡ್ ಕ್ಲಾಸ್, ಇದು ಸೆಕೆಂಡ್ ಕ್ಲಾಸ್,
ಮಸ್ತ್ ಐತ್ಲ. ಎಷ್ಟ್ ಸ್ಪೀಡ್ ಹೊಂಟದ ನೋಡು.
ಇದು ಸೆಕೆಂಡ್ ಕ್ಲಾಸ್.
ಎಲ್ಲ ಸ್ಲೀಪರ್ ಬೆಡ್ ಇರ್ತೈತಿ.
ಹೌದು, ಸೆಕೆಂಡ್ ಕ್ಲಾಸ್.
ಇದು ಇನ್ನೂ ಸಣ್ಣದಾಗಿ ಇನ್ನೂ
ಇಷ್ಟೇ.
ಸಣ್ಣ ಐತಿ.
ಸಣ್ಣ.
ಇನ್ನು ಟ್ರೈನು ಈ ಕಡೆಗೆ ಹೋತು, ನಾವು ಹಂಗೆ ನಮ್ಮ ಜರ್ನಿ ಮುಂದೆ ಶುರು ಮಾಡಿದ್ವಿ ನೋಡ್ರಿ. ಖರೆ ಹೇಳ್ಬೇಕಂದ್ರೆ ಮಕ್ಳ ಜೊತೆಗೆ ನಾವು ಫುಲ್ ಎಂಜಾಯ್ ಮಾಡಕತ್ತಿದ್ವಿ ಬೆಳಗಿನ ಟೈಮಲ್ಲಿ. ಎದ್ದು ಮಕ್ಕಳೆಲ್ಲ ಒಂದು ಸ್ವಲ್ಪ ನಿದ್ದೆ ಮಾಡಿ ಮತ್ತು ಅವಕ್ಕೆ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಅಂತ ತೊಗೊಂಡು ಹೋಗಿದ್ವಿ, ಅದನ್ನೇ ಎಲ್ಲ ಕೊಟ್ವಿ. ನಾವು ಒಂದು ಸ್ವಲ್ಪ ಟೀ ಬ್ರೇಕ್ ತೊಗೊಂಡಿದ್ವಿ. ಸೊ ಅದೆಲ್ಲ ಆದಮೇಲೆ ನಾವು ಯಾವ ಪ್ಲೇಸ್ ನೋಡ್ಬೇಕು ಅನ್ಕೊಂಡಿದ್ವಿ ಅಲ್ರಿ, ಅಲ್ಲಿಗೆ ರೀಚ್ ಆದ್ವಿ. ಎಂಟು ಎಂಟು ಇಪ್ಪತ್ತೇನೋ ಎಂಟು ಹದಿನೈದು ಆಗಕ್ಕೆ ಬಂದಿತ್ತು ನೋಡ್ರಿ. ಸೊ ನಾನು ಇಲ್ಲೇ ಈ ಪ್ಲೇಸಿಗೆ ಫಸ್ಟ್ ಟೈಮ್ ಬಂದೀನಿ ಅಂತಲೇ ಹೇಳ್ಬೋದು. ಇವರೆಲ್ಲ ನೋಡ್ಯಾರ, ನಾನು ಫಸ್ಟ್ ಟೈಮಿಗೆ ಬಂದೀನಿ. ಯಾವ ಪ್ಲೇಸ್ ಅಂತ ನಾನು ಹೋಗ್ತಾ ಹೋಗ್ತಾ ಶೇರ್ ಮಾಡ್ಕೊತೀನಿ. ಕೆಲವೊಬ್ರು ಗೆಸ್ ಮಾಡಿರ್ಬೋದು ಈ ಜಾಗ ನೋಡಿ ಅಂತ ಅಂದ್ಕೊಂಡೀನಿ. ಹೌದ್ರಿ, ಸಿಗಂದೂರಿಗೆ ನಾನು ಹೊರಟೀನಿ. ಇನ್ನು ಸಿಗಂದೂರ ಶ್ರೀ ಚೌಡೇಶ್ವರಿ ಅಮ್ಮನವರ ದರ್ಶನಕ್ಕಂತ ನಾನು ಇವತ್ತು ಹೊರಟೀನಿ. ಫಸ್ಟ್ ಟೈಮ್ ನೋಡಕ್ಕೆ ಹೊಂಟೀನಿ. ಖರೆ ಅಂದರೆ ಈ ಲಾಂಚ್ನಾಗೂ ನಾನು ಫಸ್ಟ್ ಟೈಮ್ ಹೊಂಟಿರೋದು. ಸೊ ಇಲ್ಲಿ ಒಂಥರ ಬೇರೆ ಎಕ್ಸ್ಪೀರಿಯನ್ಸನೇ ಇತ್ತು. ಸೊ ಅದನ್ನು ಎಲ್ಲ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ ನೆಕ್ಸ್ಟು. ಮತ್ತು ನಾವು ಫಸ್ಟ್ ದೇವಸ್ಥಾನ ಇದನ್ನು ನೋಡಿದ್ವಿ. ಇದಾದಮೇಲೆ ಯಾವ ದೇವಸ್ಥಾನ ನೋಡ್ತೀವಿ ಅನ್ನೋದು ನೆಕ್ಸ್ಟ್ ಬ್ಲಾಗ್ನಾಗ ನಾನು ಎಲ್ಲದನ್ನು ಶೇರ್ ಮಾಡ್ಕೋತೀನಿ. ನಿಮಗೂ ಒಂದು ಸಣ್ಣ ಪ್ಲೇಸನ್ನು ತೋರಿಸ್ದಂಗೆ ಆಕತಿ ಮತ್ತು ಅಮ್ಮನವರ ದರ್ಶನ ಮಾಡಿಸ್ದಂಗೆ ಆಕತಿ ಅಂತಂದು ಹೇಳಿ ಹೊರಟೀನಿ. ಬರ್ರಿ ನನ್ನ ಜೊತೆಗೆ. ವೈ ವೈ ವೈ
ಕಾವೇರಿ ಹಿನ್ನೀರ್ ಅಂತಿದೆ.
ಹ್ಞೂ ಹ್ಞೂ ಹ್ಞೂ
ಹರಿಯ ನೀರಲ್ಲಿದೆ.
ಹ್ಞೂ ಆ ಕಡೆಗೆ ಐತೇನು ಸಿಗಂದೂರು ಅಂದ ದೇವಸ್ಥಾನ ಆ ಕಡೆಗೆ?
ಹಾಂ ಹಾಂ, ದೇವಸ್ಥಾನ ಆ ಕಡೆ.
ಹಾಂ
ಅಲ್ಲಿ ಈಗ ಲಾಂಚ್ ದಾಟಿ ಹೋಗಿ ಟಿಕೆಟ್ ತಗೋಬೇಕು ಮತ್ತೆ ಬಸ್ಗೆ, ಮತ್ತೆ ಬಸ್ ಹಿಡ್ದು ಹೋಗ್ಬೇಕು.
ಹಾಂ ಅಯ್ಯ ಹಿಂಗನ?
ಹಾಂ, ಗಾಡಿನ ಒಯ್ದ್ರೆ ಗಾಡಿ.
ಬೇಡ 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 ಗಿಡ ಬೇಡ, ಏ ಬೇಡ ಬೇಡ.
ಬಾಲ್
ಮತ್ತೆ ಗಿಡ
ಹಿಂದದಿತ್ತೋ ಬೇಲ್.
ಗಾಡಿ ಎಲ್ಲ
ಬ್ಲೂ ರೇನ್ಬೋ. ನೀ ನನ್ ಕಾಲ್ ತುಳಿಯಾತ್ಯಾ ಹೊಡೆದ ಕೈ ಮೊದ್ಲ ನನ್ ಕಾಲ್ ನೋವಾಗೈತಿ. ಏನದು? ಬ್ಲೂ, ಆರೆಂಜ್, ರೆಡ್, ಎಲ್ಲೋ ಎಲ್ಲೋ ಒಂದೇ. ಗ್ರೀನ್. ನಾ ಹೇಳಿಲ್ಲ ಆ ಕಡೆ ಹೋಗೋಣ. ಅಲ್ಲಿ ಉಲ್ಟಾ ಹೊಂಟಾರಲ್ಲ ಇವ. ಮುಗುಳ ಇದ ಸೀದಾ, ಇದ ಉಲ್ಟಾ, ಇದು ಉಲ್ಟಾ, ಅದ್ ಸೀದಾ.
ಯಾವ
ದೊಡ್ಡ ಗಿಡ ಐತಲ್ಲ ಹಸಿರ್ದು ಅಷ್ಟ, ಅದಷ್ಟ ಕಣ. ಗಿಡ ಅಷ್ಟ ಕಾಣ ಗುರಿ. ಅಲ್ಲೆಲ್ಲ ಅದ, ಅಲ್ಲೆಲ್ಲ.
ನೋಡ್ದೆ ಬ್ರಿಡ್ಜ್ ಮ್ಯಾಲ ಇಳಿ.
ಸಾವ್ಕಾರ್ ನಿಲ್ಸಾರ ನಲ್ಕದ. ಮತ್ ಹೋಗ್.
ಹಿಂದಿದ್ದ ಮಸ್ತ್ ಬರ್ತೈತೆ ನೋಡು ಹೊಡ್ಕೊಂಡು.
ಐತಿ.
ಹ್ಮ್ ಎಲ್ಲಾರು ಒಂದ್ ಕಡೆ ಕೊಡ್ರಿ. ಅಲ್ಲಿ ಪಾಪ ಇಬ್ಬಿಬ್ರು ಟಿಕೆಟ್ ತಗೊಂಡ್ಬಿಟ್ಟಾವು. ಯಾರು?
ಇನ್ನು ನಾವು ಲಾಂಚ್ನಾಗ ಬಂದ್ವಲ್ರಿ. ಅಲ್ಲಿಂದ ಬಂದಮೇಲೆ ಮತ್ತು ದೇವಸ್ಥಾನಕ್ಕೆ ಹೋಗೋಕೆ ನಾವು ಒಂದು ಟ್ರಾವೆಲ್ಸ್ನಾಗ ಹೋಗ್ಬೇಕಾಕತಿ ಅಲ್ಲಿ. ಸೊ ಅಲ್ಲಿಂದ ನಾವು ಮುಂದೆ ದೇವಸ್ಥಾನಕ್ಕೆ ಹೊಂಟೀವಿ ನೋಡ್ರಿ ಈಗ. ಇನ್ನು ದೇವಸ್ಥಾನದ ಒಳಗೆಲ್ಲ ವಿಡಿಯೋ ಶೂಟ್ ಮಾಡೋಕೆ ಅಷ್ಟು ಅನುಕೂಲ ಇರಂಗಿಲ್ಲಲ್ರಿ. ಹೀಗಾಗಿ ಎಷ್ಟೆಷ್ಟು ಸಾಧ್ಯ ಆಕತ್ತೋ ಅಷ್ಟಷ್ಟು ನಾನು ವಿಡಿಯೋ ಕ್ಲಿಪ್ಸನ್ನು ತೊಗೊಂಡು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕ್ಕೆ ಇಷ್ಟಪಡ್ತೀನಿ. ಈಗ ಇಲ್ಲಿಂದ ನಾವು ಮತ್ತು ದೇವಸ್ಥಾನಕ್ಕೆ ಒಂದು ಸ್ವಲ್ಪ ನಡ್ಕೊಂಡು ಮುಂದೆ ಹೋಗ್ಬೇಕ್ರಿ. ಅಲ್ಲಿ ದೇವಸ್ಥಾನ ಎಲ್ಲ ಮತ್ತೆ ಶುರುವಾಗ್ತೈತಿ. ಈಗ ನಾವು ಟ್ರಾವೆಲ್ಸ್ ಎಲ್ಲಿ ಇರ್ತೈತಲ್ಲ ಅಲ್ಲಿ ನಿಂದಿರ್ಸಿರ್ತೀವಲ್ಲ, ಅಲ್ಲಿಂದ ಮುಂದೆ ನಮ್ಮ ಜರ್ನಿ ಶುರುವಾಗೈತಿ ನೋಡ್ರಿ. ಇನ್ನು ದೇವಸ್ಥಾನ ಸ್ಟಾರ್ಟಿಂಗ್ ಒಳಗೆ ಯಾವ ರೀತಿ ಕಾಣ್ಸಕತ್ತೈತಿ ಅಂತ ಒಂದು ಕ್ಲಿಪ್ಸ್ ತೊಗೊಂಡಿದ್ದೆ, ಅದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳಕತ್ತೀನಿ. ಇನ್ನು ಒಳಗಡೆ ಹೆಂಗೈತಿ ಏನು ಎಲ್ಲ ಮುಂದಿಂದ ಕ್ಲಿಪ್ಸ್ನಾಗ ನಾನು ಶೇರ್ ಮಾಡ್ಕೊಳಕತ್ತೀನಿ. ಸೊ ನೀವು ಎಂಜಾಯ್ ಮಾಡಿರಿ ಅಮ್ಮನವರ ದರ್ಶನ, ಎಲ್ಲರೂ ಸೇರೆ ಮಾಡೋಣ ಅಂತ ಬರ್ರಿ.
ಮಾಡ್ ಮಾಡ್
ಹ್ಮ್ ನೀ ಯಾಕೆ ಸೌಂಡ್ ಮಾಡತ್ತಿ ಸರಿ?
ಫೋನ್ ತಗೊಂಡ್ರನ?
ತನ ಬರ್ತಾವು.
ಮುಗಿಸ್ಕೊಂಡು ಬಂದೆ ನೋಡ್ರಿ.
ಏನ?
ಮಸ್ತ್ ಅಂದ್ರೆ ಮಸ್ತ್ ಆತು ದರ್ಶನ ಆತು.
ತೇಲ್ಕೊಂತನ ಬರ್ತಾವು ಒಂದೇ. ಹ್ಮ್.
ದರ್ಶನ ಹೆಂಗ ಆತ್ವ? ಚಲೋ ಆತಲ್ಲ, ಮಸ್ತ್ ಆತ, ಮಸ್ತ್ ದರ್ಶನ ಆತು. ಫಸ್ಟ್ ದರ್ಶನ ನಮ್ದು ಆತು. ದರ್ಶನ ಮುಗಿಸ್ಕೊಂಡು ಈ ಕಡೆ ಕುತ್ಕೊಂಡಿವಿ. ಒಂಬತ್ತು ಗಂಟೆ ಒಳಗನ ಮೊದಲೇ ನಾವು ದರ್ಶನ ನಮ್ದು ಸಿಗ್ತಾರಲ್ಲ ಸುಮ್ಮ ಗಿಡ್ಡ ಅನ್ನತ್ತಿದ್ದಲ್ಲ ನಮ್ದು ನಮ್ದು ಮೊದಲನೇ ದರ್ಶನ ಅನ್ನತ್ತಿದ್ದಲ್ಲ ಗಿಡ್ಡ. ಕಡೆಗೆ ಪ್ರಸಾದ, ಈ ಕಡೆಗೆ ಕಲ್ಯಾಣ ಮಂಟಪ, ಪ್ರಸಾದಕ್ಕೆ ಬೆಳಗ್ಗೆ ಬೆಳಗಿನ ಪ್ರಸಾದ, ಮಧ್ಯಾಹ್ನದ ಪ್ರಸಾದ ಎಲ್ಲ ಬೇರೆ ಬೇರೆ ನೋಡ್ರಿ. ಆ ಕಡೆ ಪ್ರಸಾದ, ಈ ಕಡೆಗೆಲ್ಲ ಅಂಗಡಿ ಅದಾವ.
ಎಲ್ಲರೂ ಹೋಗತ್ತಾರ ಈಗ ನೋಡು.
ಹ್ಞೂ ದರ್ಶನ ಮುಗಿಸ್ಕೊಂಡು ನಾವು ವಾಸಣ್ಣ ಬರ್ಲಿ ಅಂತ ಕುತ್ಕೊಂಡಿವಲ್ಲ. ಸಿದ್ದುನು ಕುಂತ ನೋಡ್ರಿ.
ಬಿಶಾಲ.
ಹ್ಞೂ ದೇವಸ್ಥಾನದಿಂದ ಈ ಕಡೆ ಮೇಲೆ ಬಂದ್ರೆ ಈ ಕಡೆಗೆಲ್ಲ ವೆಹಿಕಲ್ಸಿಗೆ ಪಾರ್ಕಿಂಗ್ ಐತೆ ನೋಡ್ರಿ. ಖರೆ ಹೇಳ್ಬೇಕಂದ್ರೆ ದರ್ಶನ ಮಸ್ತ್ ಅಂದ್ರೆ ಮಸ್ತ್ ಆಯ್ತು ನೋಡ್ರಿ. ಫಸ್ಟ್ ದರ್ಶನ ನಮ್ದು ಅಂತ ಅನ್ಕೊಂಡು ನಮ್ಮದು ಗಾಡಿ ಬಂತು ನೋಡ್ರಿ. ಸೊ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹೋಪ್ ಸೊ ಇವತ್ತಿನ ವ್ಲಾಗು ಮತ್ತು ನಿಮ್ಗೆ ಚೌಡೇಶ್ವರಿ ದರ್ಶನ ಎಲ್ಲ ಇಷ್ಟ ಆಗಿರ್ಬೋದು ಅಂದ್ಕೊಂಡು, ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye bye.